Hi friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ ಉದ್ಯಮ್ ಆಧಾರ್ಗೆ ಆನ್ಲೈನಲ್ಲಿ ಯಾವ ರೀತಿ ಅರ್ಜಿ ಹಾಕೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಬೇಕಾಗುವ ದಾಖಲಾತಿಗಳು Aadhaar card, PAN card, bank pass ಪುಸ್ತಕ ಮತ್ತು ಆಧಾರ್ ಲಿಂಕ್ ಇರುವ ಫೋನ್ ಬೇಕಾಗುತ್ತೆ. ಮೊದಲಿಗೆ ಬ್ರೌಸರ್ನ ಓಪನ್ ಮಾಡಿ, ಅದರಲ್ಲಿ ಉದ್ಯಮ್ ಆಧಾರ್ ರಿಜಿಸ್ಟ್ರೇಷನ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ Udyam Aadhaar registration for new ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ತ್ರಿ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಮೊದಲಿಗೆ ನಿಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ನಂತರ ನೇಮ್ ಆಫ್ the entrepreneur ಅದರ ಅದರಲ್ಲಿ ನಿಮ್ಮ ಹೆಸರನ್ನ ಎಂಟ್ರಿ ಮಾಡಿ. ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಆಧಾರ್ ಲಿಂಕ್ ಇರೋ ಫೋನಿಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಎಂಟ್ರಿ ಮಾಡಿ ವ್ಯಾಲಿಡೇಟ್ ಮಾಡಿ. ಮಾಡಿದ ನಂತರ ನೆಕ್ಸ್ಟು ಪ್ರೊಪ್ರೈಟರ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ನಿಮ್ಮ ಪಾನ್ ಕಾರ್ಡ್ನ ನಂಬರನ್ನು ಎಂಟ್ರಿ ಮಾಡಿ. ನಂಬರ್ ಎಂಟ್ರಿ ಮಾಡಿದ ನಂತರ ಪಾನ್ ಕಾರ್ಡಲ್ಲಿ ಯಾವ ರೀತಿ ಹೆಸರು ಇರುತ್ತೆ ಆ ಹೆಸರನ್ನು ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ನಿಮ್ಮ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ. ಪ್ಯಾನ್ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿ. ಈ ಥರ ಡೀಟೇಲ್ಸ್ ಓಪನ್ ಆಗುತ್ತೆ. ನಿಮ್ಮ ಹತ್ರ ಜಿ ಎಸ್ ಟಿ ಇದೆಯಾ ಎಸ್ ಆರ್ ನೋ ಅಂತ ಸೆಲೆಕ್ಟ್ ಮಾಡಿ. ಎಸ್ ಇದ್ದರೆ ಎಸ್, ನೋ ಇದ್ದರೆ ನೋ ಅಂತ ಕೊಟ್ಟು ನೆಕ್ಸ್ಟು ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ನಂತರ ಮೇಲ್ I ಡಿನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಸ್ವಲ್ಪ ಡೌನ್ ಬಂದರೆ ನಿಮ್ಮ ಕ್ಯಾಸ್ಟ್ ಯಾವುದು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ.
ಮತ್ತು ಜೆಂಡರು, ಮತ್ತು ಫಿಸಿಕಲಿ ಹ್ಯಾಂಡಿಕ್ಯಾಪ್ ಹೌದಾ ಇಲ್ವಾ ಅಂತ ಕೇಳುತ್ತೆ. ಎಸ್ ಆರ್ ನೋನ ಕ್ಲಿಕ್ ಮಾಡಿ. ನಂತರ ನೇಮ್ ಆಫ್ the enterprise ಅನ್ನೋದು ಅಲ್ಲಿ ಅದರಲ್ಲಿ ನಿಮ್ಮ ಎಂಟರ್ಪ್ರೈಸಸ್ ನೇಮು ಅಂದರೆ ನಿಮ್ಮ ಶಾಪು ಅಥವಾ ಅಂಗಡಿ, ನಿಮ್ಮ ಯಾವ ಹೆಸರಲ್ಲಿ ನಿಮಗೆ ಉದ್ಯಮ್ ಆಧಾರ್ ಬೇಕು ಆ ಹೆಸರನ್ನು ಟೈಪ್ ಮಾಡಿ. ಕೆಳಗಡೆನೂ ಪ್ಲಾಂಟ್ ಯೂನಿಟ್ ನೇಮ್ ಅದರಲ್ಲೂ ಮೇಲೆ ಮೇಲೇನು ಎಂಟ್ರಿ ಮಾಡಿರ್ತೀರ ಅದನ್ನೇ ಎಂಟ್ರಿ ಮಾಡಿ. ಆ್ಯಡ್ ಆ್ಯಡ್ ಯೂನಿಟ್ ಕೊಡಿ. ಕೊಟ್ಟ ನಂತರ ನೆಕ್ಸ್ಟು ನಿಮ್ಮ ಆ ಹೆಸರನ್ನು ಸೆಲೆಕ್ಟ್ ಮಾಡಿ ಅಡ್ರೆಸ್ನ ಎಂಟ್ರಿ ಮಾಡಿ. Village, post, taluk, district, state ಮತ್ತು ಪಿನ್ ಕೋಡೆಲ್ಲ ಎಂಟ್ರಿ ಮಾಡಿದ ನಂತರ ಆ್ಯಡ್ ಪ್ಲ್ಯಾಂಟ್ ಮೇಲೆ ಕ್ಲಿಕ್ ಮಾಡಿ. ಇನ್ ಕೇಸ್ ನಿಮ್ಮ ಆಧಾರ್ಲಿರೋ ಅಡ್ರೆಸ್ಸೇ ಸೇ ಸೇಮ್ ನೀವು ಈಗ ಶಾಪ್ ಆಗಲಿ ಇನ್ನೊಂದಾಗಲಿ ರನ್ ಮಾಡ್ತಾ ಇರ್ತೀರಲ್ಲ, ಅದೇ ಸೇಮ್ ಅಡ್ರೆಸ್ ಆದರೆ ಎರಡಕ್ಕೂ ಸೇಮ್ ಅಡ್ರೆಸ್ ಹಾಕಿ. ಸೊ ಒಂದು ಪರ್ಮನೆಂಟ್ ಅಡ್ರೆಸ್ ಬೇರೆ ಮತ್ತು ಶಾಪ್ ಅಡ್ರೆಸ್ ಬೇರೆ ಇದ್ದರೆ ಸೊ ಆವಾಗ ಪರ್ಮನೆಂಟ್ ಅಡ್ರೆಸ್ಸು ಮತ್ತು ಯೂನಿಟ್ ಅಡ್ರೆಸ್ ಡಿಫ್ರೆಂಟ್ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ಎಂಟ್ರಿ ಮಾಡಿ. ಸೊ ನಂದು ಸೇಮ್ ಅಡ್ರೆಸ್ ಇದೆ, ಶಾಪ್ ಅಡ್ರೆಸ್ಸು ಮತ್ತು ಅಪ್ಲಿಕೆಂಟ್ ಅಡ್ರೆಸ್ಸು ಸೇಮ್ ಇರೋದ್ರಿಂದ ನಾನು ಅದನ್ನೇ ಕಾಪಿ ಪೇಸ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಎಂಟ್ರಿ ಮಾಡಿದ್ಮೇಲೆ ಲ್ಯಾಟಿಟ್ಯೂಡ್ ಮೇಲೆ ಕ್ಲಿಕ್ ಮಾಡಬೇಕು. ಲ್ಯಾಟಿಟ್ಯೂಡ್ ಮೀನ್ಸ್ ನಿಮ್ಮ ಶಾಪು ಲೊಕೇಶನಲ್ಲಿ, ಮೀನ್ಸ್ ಗೂಗಲ್ ಮ್ಯಾಪಲ್ಲಿ ಎಲ್ಲಿದೆ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ನಿಮಗೆ ಈ ಥರ ಮ್ಯಾಪ್ ಓಪನ್ ಆಗುತ್ತೆ. ನಮ್ಮದು ಈಗ ಹಾಸನ್ ಡಿಸ್ಟಿಕ್ ಒಳಗಡೆ ಇದೆ. ಸೊ ಅದರಿಂದ ನಾನು ಹಾಸನ್ ಡಿಸ್ಟಿಕ್ ಒಳಗಡೆ ಈ ಲೊಕೇಶನ್ ಮೀನ್ಸ್ ಈ ಶಾಪ್ ಲೊಕೇಶನ್ ಎಲ್ಲಿದೆ ಅಲ್ಲಿ ಕ್ಲಿಕ್ ಮಾಡಿ ಓಕೆ ಕೊಡ್ತೀನಿ. ಓಕೆ ಕೊಟ್ಟ ತಕ್ಷಣ ನಿಮಗೆ ಲ್ಯಾಟಿಟ್ಯೂಡ್ ನಂಬರ್ಗಳು ಜನ್ರೇಟ್ ಆಗುತ್ತೆ. ಸೊ ನೆಕ್ಸ್ಟು ನಿಮ್ಮ ಎಂಟರ್ಪ್ರೈಸಸ್ ಡೇಟ್ ಆಫ್ ಇನ್ಕಾರ್ಪೊರೇಷನ್ ಅಂದರೆ ನಿಮ್ಮ ಶಾಪ್ ಆಗಲಿ ಅಥವಾ ಕಂಪನಿ ಆಗಲಿ ಯಾವಾಗಿಂದ ಯಾವಾಗ ಶುರುವಾಯಿತು ಅದರ ಡೇಟ್ನ ಹಾಕಿ.
ಸೇಮ್ ಈ ಕಡೆಯೂ ಶುರು ಯಾವಾಗಾಯಿತು, ರಿಜಿಸ್ಟ್ರೇಷನ್ ಯಾವಾಗಾಯಿತು ಮತ್ತು ಶುರು ಯಾವಾಗಾಯಿತು ಅನ್ನೋದ್ರ ಡೇಟು. ಮೊದಲನೇದು ರಿಜಿಸ್ಟ್ರೇಷನ್ ಡೇಟು, ನೆಕ್ಸ್ಟು ಯಾವಾಗಿಂದ ಶುರು ಆಯಿತು ಅನ್ನೋದ್ರ ಡೇಟು, ನೆಕ್ಸ್ಟು ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕನ್ನು ಬ್ಯಾಂಕ್ ಯಾವುದು ಮತ್ತು I F S C code ಮತ್ತು ಅಕೌಂಟ್ ನಂಬರ್ನ ಎಂಟ್ರಿ ಮಾಡಿ. ನೆಕ್ಸ್ಟ್ ಸೆವೆಂಟೀನ್ತ್ ಕಾಲಮಲ್ಲಿ ನಿಮ್ಮ ಬಿಸ್ನೆಸ್ ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸ್ಸಾ ಅಥವಾ ಸರ್ವೀಸಸ್ಸಾ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮದು ಸರ್ವೀಸಸ್ಸಲ್ಲಿ ಬರುತ್ತೆ. ಸೊ ಅದರಿಂದ ನಮ್ಮದು ಬ್ಯಾಂಗಲ್ ಸ್ಟೋರ್ ಮತ್ತು ಸ್ಟೇಷನರಿ ಶಾಪ್ ಇರುತ್ತೆ. ಸೊ ಅದರಿಂದ ನಾನು ಈಗ ಸರ್ವೀಸಸ್ನ ಸೆಲೆಕ್ಟ್ ಮಾಡಿಕೊಂಡು ಮುಂದೆ ಹೋಗ್ತಾಯಿದ್ದೀನಿ. ಸೊ ಅದರಲ್ಲಿ ಟ್ರೇಡಿಂಗ್, ನಾನ್ ಟ್ರೇಡಿಂಗ್ ಎರಡು ರೀತಿ ಬರುತ್ತೆ. ಸೊ ನಿಮಗೆ ರಿಕ್ವೈರ್ಡ್ ಯಾವ ಥರ ಇರುತ್ತೆ, ಈಗ ಲೋನ್ ಪರ್ಪಸ್ಗೆ ಆಗಿರೋದ್ರಿಂದ ನಿಮ್ಮ ಲೋನು ಅವಶ್ಯಕತೆಗೆ ಯಾವ್ದು ರಿಕ್ವೈರ್ಡ್ ಇರುತ್ತೆ, ನಾನ್ ಟ್ರೇಡಿಂಗಾ ಟ್ರೇಡಿಂಗಾ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡಿದ ನಂತರ ನೆಕ್ಸ್ಟು ಎನ್ I C ಕೋಡಿಗೆ ಬರುತ್ತೆ. ನೆಕ್ಸ್ಟು ಸರ್ವೀಸಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ ಹಲವಾರು ಸರ್ವೀಸಸ್ಗಳು ಬರುತ್ತೆ. ಸೊ ನಿಮ್ಗೆ ಆ್ಯಕ್ಚುಲಾಗಿ ಜಾಸ್ತಿ ಕೆಲಸ ಹಿಡಿಯೋದೇ ಇದರಲ್ಲಿ. ಸೊ ನಿಮಗೆ ಎನ್ ಐ ಸಿ ಕೋಡ್ಗಳು ಸರಿಯಾಗಿ ಗೊತ್ತಾಗಲ್ಲ. ಸೊ ಅದರಿಂದ ನಿಧಾನವಾಗಿ ಕ್ಲಿಯರಾಗಿ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ನಂಬರ್ ಫಾರ್ಟಿ ಫೈವಲ್ಲಿ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನಮಗೆ ಸ್ಟೇಷನರಿ ಶಾಪು ಮತ್ತು ಬ್ಯಾಂಗಲ್ ಸ್ಟೋರ್ ಬೇಕು. ಸೊ ಎರಡರಲ್ಲಿ ಯಾವುದಾದ್ರೂ ಒಂದು ಕಾಣಿಸಿದ್ರು ಅದನ್ನು ಸೆಲೆಕ್ಟ್ ಮಾಡಿ ಮುಂದೆ ಹೋಗೋಣ. ನಾನು ಫಾರ್ಟಿ ಸಿಕ್ಸ್ ಆಪ್ಷನ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಥರ ಅದರಲ್ಲಿ ಇಲ್ಲ ಅಂತ ನೋಡಿ ಮತ್ತು ಫಾರ್ಟಿ ಸೆವೆನ್ ಆಪ್ಷನ್ನ ಸೆಲೆಕ್ಟ್ ಮಾಡಿ ಅದರಲ್ಲಿ ಫೋರ್ ಸೆವೆನ್ ಸಿಕ್ಸ್ ಒನ್ ಆಪ್ಷನ್ನ ಸೆಲೆಕ್ಟ್ ಮಾಡಿ ಸ್ಟೇಷನರಿ ಶಾಪ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ ನಾನು. ಸೆಲೆಕ್ಟ್ ಮಾಡಿದ ನಂತರ ಆ್ಯಡ್ ಆ್ಯಕ್ಟಿವಿಟೀಸ್ ಮೇಲೆ ಕ್ಲಿಕ್ ಮಾಡಿ. ನೀವೇನು ಸೆಲೆಕ್ಟ್ ಮಾಡಿರ್ತೀರ ಅದಕ್ಕೆ ಕೆಳಗಡೆ ಸೇವ್ ಆಗುತ್ತೆ. ನೆಕ್ಸ್ಟು ನಿಮ್ಮ ಶಾಪಲ್ಲಿ ಅಥವಾ ನಿಮ್ಮ ಕಂಪ್ನೀಲಿ ಎಷ್ಟು ಜನ ವರ್ಕ್ ಮಾಡ್ತಾಯಿದ್ದಾರೆ, ಅದರಲ್ಲಿ ಮೇಲ್ ಎಷ್ಟು ಫೀಮೇಲ್ ಎಷ್ಟು ಅಂತ ಎಂಟ್ರಿ ಮಾಡಿ. ಸೊ ನೆಕ್ಸ್ಟು ನಿಮಗೆ ಎಷ್ಟು ಟರ್ನ್ ಓವರ್ ಆಗುತ್ತೆ ಫೈನಾನ್ಷಿಯಲ್ ಇಯರ್ಲಿ ಅದನ್ನು ಎಂಟ್ರಿ ಮಾಡಿ. ಸೊ ನಂತರ ಕೆಲವು ಇನ್ಫಾರ್ಮೇಷನ್ ಇರುತ್ತೆ, ಎಸ್ ಆರ್ ನೋನ ಸೆಲೆಕ್ಟ್ ಮಾಡಿ. ನಂತರ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ, ಒ ಟಿ ಪಿ ಜನ್ರೇಟ್ ಆಗುತ್ತೆ. ಸೊ ನೀವು ನೆಕ್ಸ್ಟು ಒ ಟಿ ಪಿನ ಎಂಟ್ರಿ ಮಾಡಿ, ಕ್ಯಾಪ್ಚಾನ ಎಂಟ್ರಿ ಮಾಡಿ. ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಓಕೆ ಕೊಡಿ. ಓಕೆ ಕೊಟ್ಟ ನಂತರ ನಿಮ್ಮ ಉದ್ಯಮ್ ರಿಜಿಸ್ಟ್ರೇಷನ್ ನಂಬರು ಜನ್ರೇಟ್ ಆಗುತ್ತೆ. ಸೊ ಆ ಜನ್ರೇಟ್ ಆಗಿರೋ ನಂಬರ್ನ ಕಾಪಿ ಮಾಡಿಕೊಂಡ್ರೆ ಈ ರೀತಿ ಓಪನ್ ಆಗುತ್ತೆ. ಕಾಪಿ ಮಾಡ್ಕೊಳ್ಳಿ ಆ ಜನ್ರೇಟ್ ಆಗಿರೋ ಉದ್ಯಮ್ ಆಧಾರ್ ನಂಬರ್ನ. ಸೊ ಪ್ರಿಂಟ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿ. ಪ್ರಿಂಟ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಕೆಲವು ಟೈಮ್ ಸರ್ಟಿಫಿಕೇಟ್ ಜನ್ರೇಟ್ ಆಗಲ್ಲ. ಸೊ ಅವಾಗ ಏನು ಮಾಡಬೇಕು ಅಂತ ಅಂತಂದರೆ ನೆಕ್ಸ್ಟು ಪ್ರಿಂಟ್ ಉದ್ಯಮ್ ಸರ್ಟಿಫಿಕೇಟ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಈ ಥರ ಓಪನ್ ಆಗುತ್ತೆ. ಓಪನ್ ಆದ ನಂತರ ನಿಮ್ಮ ಉದ್ಯಮ್ ರಿಜಿಸ್ಟ್ರೇಷನ್ ನಂಬರ್ನ ಸ ಕಾಪಿ ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಪೇಸ್ಟ್ ಮಾಡಿ, ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ಸೊ ಅದರಲ್ಲಿ O T P to mobile ಅಂತ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಿ. ವ್ಯಾಲಿಡೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ, ಒ ಟಿ ಪಿ ಜನ್ರೇಟ್ ಆಗುತ್ತೆ. ಸೊ ಬಂದಂಥ ಒ ಟಿ ಪಿನ ಎಂಟ್ರಿ ಮಾಡಿ, ವ್ಯಾಲಿಡೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಸರ್ಟಿಫಿಕೇಟ್ ಈ ರೀತಿ ಓಪನ್ ಆಗುತ್ತೆ. ಸೊ ಪ್ರಿಂಟ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಸರ್ಟಿಫಿಕೇಟ್ನ ನೀವು ಪ್ರಿಂಟ್ ತೊಗೋಬೋದು. ಸೊ ನಿಮ್ಮ ಸರ್ಟಿಫಿಕೇಟ್ ಈ ರೀತಿ ಡಿಸ್ಪ್ಲೇ ಆಗುತ್ತೆ. ಸೊ ಇದನ್ನು ಪ್ರಿಂಟ್ ಕೊಟ್ಟು ಎಲ್ಲ ಸರಿ ಇದೆಯಾ ಒಂದು ಸಲ ನೋಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಸರಿ ಇಲ್ಲ ಅಂದರೆ ಮತ್ತೆ ನೀವು ಎಡಿಟ್ ಆಪ್ಷನ್ಗೆ ಹೋಗಿ ನಿಮಗೆ ಯಾವುದು ಮಿಸ್ಟೇಕ್ಸ್ ಇರುತ್ತೆ ಅದನ್ನು ಸರಿ ಮಾಡ್ಕೋಬೋದು. ಸರಿ ಇದ್ದರೆ ಎಲ್ಲನೂ ಪ್ರಿಂಟ್ ತೊಗೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ವಿಡಿಯೋಗಳಿಗಾಗಿ Tech Santhu ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.